ಮಾರ್ಗಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸರ್ಕಾರಗಳು ತಮ್ಮ ವಿಳಂಬ ನೀತಿಯಿಂದ ಒಂದು ದಶಕ ಕಾಮಗಾರಿ ವಿಳಂಬ ಆಗೈತಿ ಭಾರಿ ಹೋರಾಟದ ಒಂದು ಪ್ರತಿಫಲವಾಗಿ ಇವತ್ತ ಮುದೋಳ ಮತ್ತು ಜಮಖಂಡಿ ಭಾಗದಲ್ಲಿ ರೈಲ್ವೆ ಕಾಮಗಾರಿ ಕುರ್ಚಿಗೆ ಕುರ್ಚಿ ರೈಲ್ವೆಗೆ ಸಂಬಂಧಿಸಿದ ರೈಲ್ವೆ ಕಾಮಗಾರಿ ನಡೆದೈತಿ ಆದರೆ ಬಹಳ ಆಮೇಗತೆಯಲ್ಲಿ ಬಹಳ ನಿಧಾನಗತಿಯಲ್ಲಿ ಕಾಮಗಾರಿ ನಡೆದೈತಿ ಆದರೆ ಸರ್ಕಾರಗಳು ಈಗಾಗಲೇ ಎರಡು ಸಾವಿರದ ಹದಿನೇಳಕ್ಕೆ ಮುಗಿಸ್ತೀನಿ ಅಂದಿದ್ರು ಸುಳ್ಳು ಮಾ ಸುಳ್ಳು ಹೇಳಿದರು ಹತ್ತೊಂಬತ್ತಕ್ಕೆ ಮುಗಿಸ್ತೀನಿ ಅಂದರು ಅದು ಸುಳ್ಳಾತು ಇಪ್ಪತ್ತೆರಡನೇ ಈ ಸೊಳ್ಳೆ ಮುಗಿಸ್ತೀವಿ ಅಂದರು ಅದು ಸುಳ್ಳಾತು ಈಗ ಇಪ್ಪತ್ತ್ನಾಲ್ಕಕ್ಕೆ ಅಂತ ಹೇಳಿದರು ಆದರೆ ಈಗ ಇಪ್ಪತ್ತ್ನಾಲ್ಕು ಮುಗಿಯೋಕ್ಕೆ ಬಂತು ಆದರೆ ಕೆಲಸ ಇನ್ನೂ ಅಮೆಗತಿಯಲ್ಲಿ ಸಾಗೈತಿ ಅದಕ್ಕೆ ನಾ ಸರ್ಕಾರಗಳಿಗೆ ಮತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಅವರಿಗೆ ಇದರ ಬಗ್ಗೆ ಕಾಳಜಿ ಐತೆ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡಬೇಕಾಗತ್ತ ಆ ನಿಟ್ಟಿನೊಳಗೆ ಈಗೇನು ಕೆಲಸ ನಡೆದೈತಿ ಅದರ ಗತಿ ವೇಗ ಮಾಡಬೇಕು ಅಂದ್ರೆ ಫಾಸ್ಟ್ ಕೆಲಸ ಮಾಡಿ ಕಡಿಕ ಇಪ್ಪತ್ನಾಲ್ಕಕ್ಕೆ ನೀವು ಹೇಳಿರಲ್ಲ ಅಂದ್ರೆ ಪರವಾಗಿಲ್ಲ ಇಪ್ಪತ್ತೈದಕ್ಕಾರೆ ಮುಗಿಸ್ರಿ ಅಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಭೂಮಿ ಕೊಟ್ಟಿರಿ ನಮ್ಮ ನಿಮ್ಮ ಜವಾಬ್ದಾರಿ ಮುಗ್ದಿಲ್ಲ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀರಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಉಸ್ತುವಾರಿ ಸಚಿವರುಗಳು ನೀವು ಆ ಕೆಲಸದ ಜವಾಬ್ದಾರಿ ವಹಿಸ್ಕೋರಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಕಡೆಗೆ ನಮಗೆ ಇಪ್ಪತ್ತೈದನೇ ಇಸುವೆ ಒಳಗಾಗಿ ಈ ರೈಲ್ವೆ ಕುಡ್ಚಿಗೆ ಮುಟ್ಟಿಸಿ ನಮ್ಮ ಭಾಗದ ರಬ್ಗೈ ಬನಾಟಿ ತೇರಾಳ ಹರೋಗಿರಿ ಮುದೋಳ್ ಜಮಖಂಡಿ ಭಾಗದೊಳಗ ಜನರಿಗೆ ಏನು ಅಂತ ರೈಲ್ವೆ ಸೌಲಭ್ಯ ಐತಲ್ಲ ಅದು ಒದಗಿಸ್ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ ಒತ್ತಾಯವನ್ನು ಮಾಡ್ತೀನಿ ನಾನು ಕುತುಬುದ್ದೀನ್ ಖಾಜಿ